ಫ್ರೆಂಡು, ನಮಗೆ ಸುಮಾರು ಏನು one B H K flat ಬಗ್ಗೆ ನಮಗೆ ಮಾಹಿತಿ ಕೊಡಿ ಸರ್, ಆ ವೆಬ್ಸೈಟಲ್ಲಿ ನಾವು ಹಾಕೋಕ್ಕೆ ಹೋದಾಗ ಲಿಂಕ್ ಓಪನ್ ಆಗ್ತಿಲ್ಲ ಅಂತ ಕೇಳ್ತಾರೆ. ನಾವು ಪದೇ ಪದೇ ಸುಮಾರು ನಾಲ್ಕೈದು ವೀಡಿಯೋ ಈ ಥರ ಮಾಡಿದ್ದೀವಿ. ನೀವು ಕಮೆಂಟ್ ಹಾಕೋಕ್ಕೆ ನಾನು ಆನ್ಸರ್ ಕೊಡ್ತೀನಿ. ಬಟ್ ನೀವು ಪದೇ ಪದೇ ನಾನು ಹೇಳಿದ್ರು ನೋಡೋ ಅಂಥ ಜನಗಳು ಬೇಜಾರು ಮಾಡ್ಕೊತಾರೆ. ಸದ್ಯಕ್ಕೆ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಯಾರ ಏನೇ ಒಂದು ವೆಬ್ಸೈಟು, ಆ ಸರ್ಕಾರದ ಯಾವುದೇ ಒಂದು ಯೋಜನೆಗಳು ಅಷ್ಟು ಶಂಕುಸ್ಥಾಪನೆ ಆಗಿರ್ಬೋದು ಅಥವಾ ಯಾವ ಒಂದು ಉದ್ಘಾಟನೆ ಸಮಾರಂಭ ಆಗಿರ್ಬೋದು, ಅದು ಮಾಡೋಂಗಿಲ್ಲ ಎಲೆಕ್ಷನ್ ಮುಗಿಯೋವರೆಗೂ ಅಂತಲೇ ನಿಮಗೆ ತಿಳಿಸಿದೆ. ಇದನ್ನು ಸಹ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲ್ಯಾಟು ಇಲ್ಲಿ ಒನ್ ಬಿ ಎಚ್ ಎದು ಫ್ಲ್ಯಾಟ್ ಬುಕ್ ಮಾಡ್ಕೊಳ್ಳೋದಾಗಲಿ ಅಥವಾ ಅರ್ಜಿ ಹಾಕೋದಾಗಲಿ ಖಂಡಿತವಾಗಿ ಇರೋಲ್ಲ ಇದು ಅಂತಲೇ ನಿಮ್ಗೆ ತಿಳಿಸ್ತೀನಿ. ನೀವು ಒಂದು ವೆಬ್ಸೈಟ್ ಓಪನ್ ಮಾಡ್ತೀರಾ ಸರ್, ನಮಗೆ ಲಿಂಕ್ ಓಪನ್ ಆಗ್ತಿಲ್ಲ, ಫ್ಲ್ಯಾಟ್ಗಳು ಬುಕ್ ಮಾಡಬೇಕು ಅಂತ ಕಮೆಂಟ್ ಹಾಕ್ತೀರಾ. ಹಾಗಾಗಿ ನಾನು ಇದು ವಿಷಯ ತಿಳಿಸ್ತೀನಿ ಅಂತ ನಿಮಗೆ ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ನೋಡಿ, ಈಗ ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಸುಮಾರು ರೀಸೆಂಟಾಗಿ ಸುಮಾರು ಜನ ಕೇಳಿದ್ರಿ ನಮಗೆ ಬಿಳಿ ಜಾಜಿದು ಸ್ವಲ್ಪ ಮಾಹಿತಿ ಕೊಡಿ ಅಂತ. ಬಿಳಿ ಜಾಜಿದು ಸದ್ಯದ್ದು ಕೆಲಸ ನಡೀತಾ ಇಲ್ಲ, ಅದು ನಿಮಗೆ ಕನ್ಫರ್ಮ್ ಬಗ್ಗೆ ನಿಮ್ಗೆ ಆಗಲೇ ತಿಳಿಸಿದ್ದು ತಿಳಿಸ್ಕೊಂಡು ಬರ್ತಾಯಿದ್ದೀನಿ. ಖಂಡಿತವಾಗಿ ಅದು ಕೆಲಸ ಮಾಹಿತಿ ಸಿಕ್ಕಾಗ ಖಂಡಿತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಯಲಹಂಕ ಕ್ಷೇತ್ರ ಬಿಳಿ ಜಾಜಿದು, ಅದೇ ಥರ ಪಕ್ಕದಲ್ಲಿರುವಂಥ ಗೋವಿಂದಪುರದ್ದು ಸಹ ಅಲ್ಲಿ ಅಲ್ಲೂ ಸಹ ಕೆಲಸನೇ ಇಲ್ಲ, ಅಲ್ಲಿ ಯಾರು ಆಫೀಸರಲ್ಲಿ ಏನಿಲ್ಲ, ಸೆಕ್ಯೂರಿಟಿ ಒಂದು ಬಿಟ್ಟರೆ ಅಲ್ಲಿ ಗೋವಿಂದಪುರದಲ್ಲಿ ಅಲ್ಲಿ ಯಾವುದೇ ಥರ ಇನ್ನೂ ಏನು ಕೆಲಸನೇ ಶುರುವಾಗಿಲ್ಲ ಅಂತಲೇ ನಿಮಗೆ ತಿಳಿಸ್ತೀನಿ. ಮತ್ತು ತೋಟಗೆರೆ ರೀಸೆಂಟಾಗಿ ಹೋಗಿದೆ, ಅದನ್ನು ಸಹ ವೀಡಿಯೋ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ನಿಮಗೆ ಸುಮಾರು ಜನ ಕೇಳಿದ್ರಿ, ಸಾದೇನಹಳ್ಳಿ ವೀಡಿಯೋ ಮಾಡಿ ಸಹ ಅಂತ. ಸಾದೇನಹಳ್ಳಿ ವೀಡಿಯೋ ಸದ್ಯದಲ್ಲಿ ಹೋಗ್ತೀನಿ. ಅಲ್ಲಿ ಸುಮಾರು ಜನ ರಿಜಿಸ್ಟ್ರೇಷನ್ ಜನ ಇದ್ದಾರೆ, ಜನನೂ ಸಹ ಇದ್ದಾರೆ. ಕಮೆಂಟಲ್ಲಿ ರೀಸೆಂಟಾಗಿ ಹೋದಾಗ ಖಂಡಿತವಾಗಿ ಆ ಕಡೆ ವೀಡಿಯೋ ಮಾಡಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ. ಇನ್ನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat ನಮ್ಮ ಬೆಂಗಳೂರಿನಲ್ಲಿ ಯಾವುದೇ ಒಂದು ಯಾವುದೇ ಒಂದು ಮೂಲೆಯಲ್ಲಿದ್ದರೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಇತ್ತೀಚೆಗೆ ಹೊಸದಾಗಿ ಸಹ ಕಟ್ತಾ ಇದ್ದಾರೆ, ಅದು ಉಣ್ಣಿಗೆರೆ ಉಣ್ಣಿಗೆರೆ ಹತ್ರ ಸಹ ಸೆಂಟರ್. ತುಂಬ salt button remove, salt button ಏನೋ ಇರಲಿ ಶಂಕರ್ ಅವರೇ, your select button remove conduct ಅಂತ ಬರ್ತಾ ಫ್ರೆಂಡ್. ಇಲ್ಲಿ ಹಾಕಿದ್ದಾರೆ ಸೆಲೆಕ್ಟ್ ಬಟನ್, ಏನು ನಿಮಗೇನು ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಬಟ್ ಓಕೆ, ಒಂದು ಲಕ್ಷ ಮುಖ್ಯಮಂತ್ರಿದು ಏನೇ ಒಂದು ಪ್ರಶ್ನೆಗಳಿದ್ರೆ ನೇರವಾಗಿ ನೀವು ಕೇಳಿ, ನಾವು ಹಾಕ್ತೀವಿ ಅಂತಲೇ ತಿಳಿಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಗಾಣಿಗಳ್ಳಿದು ಏನೋ ರೀಸೆಂಟಾಗಿ ಕೇಳಿದೆ, ಕೆಲಸ ಶುರುವಾಗಿದೆ ಸರ್, ಅದು ನಮಗೆ ತಿಳಿಸಿ ಅಂದರೆ ಅದು ಇನ್ನೂ ಅಂಥದ್ದೇನು ಶುರುವಾಗಿಲ್ಲ ಅಲ್ಲಿ ಗಾಣಿಗಳ್ಳಿದು. ಫ್ರೆಂಡ್, ಈಗ ಸದ್ಯದಲ್ಲೇ ಮಾಹಿತಿ ನಾವು ಏನೇ ಕೊಟ್ಟರು ಈಗ ಸದ್ಯದಲ್ಲಿ ಎಲೆಕ್ಷನ್ ಚುನಾವಣೆ ಇರೋದ್ರಿಂದ ಅತಿ ಹೆಚ್ಚು ಮಾಹಿತಿ ಕೊಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಮತ್ತು ರೀಸೆಂಟಾಗಿ ಉಣ್ಣಿಗೆರೆ ಅಂತ ಹೇಳಿದೆ, ಅದು ಏನು ಉಣ್ಣಿಗೆರೆ ಹತ್ರ one B H K flat ಇನ್ನೂ ಆನ್ಲೈನಲ್ಲಿ ಕರೆದಿಲ್ಲ ಸದ್ಯದಲ್ಲೇ ಅಂತಲೇ ಹೇಳ್ಬೋದು. ನಿಮ್ಮದು ಸೆಲೆಕ್ಟ್ ಬಟನ್ನು ರಿಮೂವ್ ಮಾಡೋದು ನೋ ನೋಡಿರಿ ಅಂತ ತೋರಿಸ್ತಾ ಇದ್ದೀರಾ. ಓಕೆ ಸರ್, ಅದೇನೋ ನಿಮ್ಮ ಸೆಲೆಕ್ಟ್ ಬಟನ್ನು ರಿಮೂವ್ ಕರೋ ಅಂತ ತೋರಿಸ್ತಾ ಇದ್ದೀರಾ, ಬಟ್ ಹಿಂದೆಲ್ಲ ಹಾಕ್ತಾಯಿದ್ದೀರಾ. ಸೆಲೆಕ್ಟ್ ಬಟನ್ ಏನು ಅಂಥದ್ದೇನು ನಮಗೇನಿಲ್ಲ, ಕರೆಕ್ಟಾಗಿದೆ. ನಿಮಗೆ ಏನೋ ನನಗೆ ಗೊತ್ತಾಯ್ತಲ್ಲ ನಮಗೂ. ಅದೇ ಥರ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒನ್ ಬಿ ಎಚ್ ಇದು ನಿಮ್ಗೆ ಏನೇ ಮಾಹಿತಿ ಕೊಟ್ಟರು ನಾವು ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀವಿ. ಮತ್ತು ನಿಮಗೆ ಏನೇ ಒಂದು ವಿಷಯ ಇದ್ದರೂ ಅದರ ಬಗ್ಗೆ ನೀವು ಮಾಹಿತಿ ತಗೊಬೋದು ಅಂತಲೇ ಹೇಳ್ಬೋದು. ನೀವಿದ್ದರೆ ತೋರಿಸಿದ್ವಿ. ಓಕೆ ಸರ್, ಅದೇನೋ ನಾನು ನೋಡ್ತೀನಿ. ಸದ್ಯಕ್ಕೆ ಈಗ ಮಾಹಿತಿ ಪ್ರಕಾರ ನೀವೇ ಏನೋ ಒಂದು ಲಕ್ಷ ಮುಖ್ಯಮಂತ್ರಿ ಇದು ಏನೋ ನಿಮಗೆ ಸುಮಾರು ಅಗ್ರಹಾರಪಾಳ್ಯ ಆಗಿರ್ಬೋದು, ಏನೇ ಆಗಲಿ. ಸದ್ಯದಲ್ಲಿ.